ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್. Big breaking.
ಚುನಾವಣೆಗೆ ನಿಲ್ಸಿರ್ತಕ್ಕಂಥದ್ದು. ಚುನಾವಣೆ ಆಯೋಗ ಆಯೋಗಕ್ಕೆ ನಾವು ಮನವಿ ಮಾಡ್ತೇವೆ. ಈ ಒಬ್ಬ ವ್ಯಕ್ತಿಯ, ಇವನೊಬ್ಬ ಸ್ಯಾಡಿಸ್ಟ್, ರೇಪಿಸ್ಟ್, ಇವನೊಬ್ಬ ಕಾಮುಕ ವ್ಯಕ್ತಿಯ ಒಂದು ಏನು ಇವತ್ತು ಆ, ಚುನಾವಣೆಗೆ ನಿಂತಿದಾರಲ್ಲ, ಇದನ್ನ ವಜಾ ಮಾಡಬೇಕು, ಅವರ ಅಭ್ಯರ್ಥಿತನವನ್ನೇ ವಜಾ ಮಾಡ್ಬೇಕಂತ ನಾವು ಆಯೋಗಕ್ಕೆ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ
ಮೇಡಮ್, ಈಗ ವಿದೇಶಕ್ಕೆ ಹೋಗಿರೋ
ಒಳ್ಳೇದು, ಅವ್ರಿಗೆ ರಾಜ ಮರ್ಯಾದೆಯಿಂದ ನಾವು ಬರ್ಮಾಡ್ಕೊಳ್ತೀವಿ. ಅವ್ರಿಗೆ ಎಸ್ ಐ ಟಿ ತನಿಖೆಗೆ ಸಹಕಾರ ಕೊಡಿ ಅಂತ ಕೇಳ್ತೀವಿ. ಮತ್ತೆ ಅವರು ವಿದೇಶಕ್ಕೆ ಹೋಗಿರೋ ಹಿಂದೆನೂ ಕೂಡ ಪ- ಪ್ರಧಾನಮಂತ್ರಿಯವರೇ ಸಹಾಯ ಮಾಡಿರೋದು. ಅವ್ರು ತಪ್ಸ್ಕೊಂಡು ಓಡೋಗಕ್ಕೆ ಅವ್ರಿಗೆಲ್ಲ ಗೊತ್ತಿತ್ತು. ಎಲ್ಲ ಏರ್ಪೋರ್ಟ್ಗಳು ಕೂಡ ಅವರ ಅಧೀನದಲ್ಲಿರೋದು, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿಲ್ಲ, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು. ಆ ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಅವ್ರಿಗೆ ಅವನಿಗೆ ಸಪೋರ್ಟ್ ಮಾಡ್ಬೇಕಂತಾನೆ, ರಕ್ಷಣೆ ಕೊಡ್ಬೇಕಂತಾನೆ ವಿದೇಶಕ್ಕೆ ವಿದೇಶಕ್ಕೆ ಓಡೋಗೋಕ್ಕೆ ಸಹಾಯ ಮಾಡಿದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಅವ್ರ ಪಾಸ್ಪೋರ್ಟರ್ನ ಪಾಸ್ಪೋರ್ಟ್ನ ತಾವು ಸೀಸ್ ಮಾಡಬೇಕು ಅಂತೇಳಿ. ಪಾಸ್ಪೋರ್ಟ್ನ ಸೀಸ್ ಮಾಡಬೇಕು, ಯಾಕಂದ್ರೆ ಅವ್ರೆಲ್ಲೂ ಕೂಡ ಇರ್ಲಿಕ್ಕೆ ಆಗೋದಿಲ್ಲ ಪಾಸ್ಪೋರ್ಟ್ ಸೀಸ್ ಮಾಡಿದ್ರೆ. ಹಂಗಾಗಿ ಹೇಳಿದ್ದಾರೆ. ಇವತ್ತು ಆ ಕೆಲಸವನ್ನ ಮೊದಲು ಪ್ರಧಾನಮಂತ್ರಿಗಳು ಮಾಡಬೇಕು. ಏಳನೇ ತಾರೀಕುವರೆಗೂ ಕೂಡ ಕಾಯಕ್ಕೆ ಬಿಡಬಾರ್ದು. ಮೂರನೇ ತಾರೀಕು ಏನೋ ಬರ್ತಾರೆ ಅಂತಿದ್ರು, ಆ ಬೇಗ ಬರಬೇಕು.
ಏಳು ದಿನ
ಯಾಕಂದ್ರೆ
ತನಿಖೆಗೆ ಬರ್ಲಿಕ್ಕೆ ಏಳು
ಏಳು ದಿನ.
ಸಾಕಷ್ಟು ಉದಾಹರಣೆಗಳು. ಆ ರುಕ್ಸಾನ ಕೇಸಲ್ಲೂ ನೀವು ನೋಡಿರ್ಬೋದು, ಅವ್ರಿಗೆ ಮೆರವಣಿಗೆ ಮಾಡ್ತಾರೆ, ಅತ್ಯಾಚಾರಿಗಳಿಗೆ ಗುಜರಾತಲ್ಲಿ ಮೆರವಣಿಗೆ ಮಾಡ್ತಾರೆ, ಅವ್ರ ಕೇಸ್ ಗೆದ್ರು ಅಂತ. ಆದರೆ ಸುಪ್ರೀಂ ಕೋರ್ಟು ಒಂದು ಮೂರನೇ ಕಣ್ಣು ಅನ್ನೋದು ಇರುತ್ತಲ್ಲ, ಆ ಮೂರನೇ ಕಣ್ಣಿಂದ ಪಾಪ ಅವಳಿಗೆ ನ್ಯಾಯ ಸಿಕ್ಕಿದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ವಿಳಂಬ ಮಾಡಿದ್ರು. ಇವರು ಅದು ಮಣಿ ಮಣಿಪುರಲ್ಲಿ ಆಗಿರುವಂಥದ್ದು ಇನ್ಸಿಡೆಂಟ್ ಆಗಿರ್ಬೋದು, ಸಾಕಷ್ಟು ಉನ್ನಾವದಲ್ಲಾಗಿರ್ಬೋದು, ಎಲ್ಲಾದರೂ ಆಗಿರ್ಬೋದು, ಎಂಥ ಒಂದು ಅತ್ಯಾಚಾರ ಹೆಣ್ಣು ಮಕ್ಕಳ ಬಗ್ಗೆ ಮಾರಣಾಂತಿಕವಾಗಿ ಆಗಿದ್ರೂ ಕೂಡ ಅವರು ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡಿರುವಂಥದ್ದು ಸಾಕಷ್ಟು ಉದಾಹರಣೆ ಇದೆ. ಇಂಥ ಸರ್ಕಾರ ಬೇಕಾ ನಮಗೆ? ಇವಾಗ ಚುನಾವಣೆ ನಡೀತಿದೆ. ಇಲ್ಲಿ ಬೀದರ್ನಲ್ಲಿ ಬಹಳ ಒಂದು ಒಂದು ಹಿನ್ನೆಲೆ ಮನೆತನ ಇರುವಂತ ಖಂಡ್ರೆ ಸಾಹೇಬ್ರ ಒಂದು ಮಗ ನಿಂತಿದ್ದಾರೆ. ಆ ಒಂದು ತ ಇದಕ್ಕೆ ಹಿನ್ನೆಲೆಗೂ ಕೂಡ ಮತ್ತೆ ವಿದ್ಯಾವಂತರು ಪ್ರಜ್ವಲ್ಗೂ ಎಲ್ಲರೂ ಕಂಪೇರ್ ಮಾಡ್ಲಿಕ್ಕಾಗುತ್ತಾ? ಕುಮಾರಸ್ವಾಮಿ ಹೇಳ್ತಾರೆ ನಮಗೆ ಆ ಸಮ ಫ್ಯಾಮ್ಲಿಗೆ ಸಂಬಂಧ ಇಲ್ಲ ಅಂತ. ಸ್ವಂತ ಅಣ್ಣ ಫ್ಯಾಮ್ಲಿಗೆ ನಮಗೆ ಸಂಬಂಧ ಇಲ್ಲ, ಅವ್ರ ಅತ್ಯಾಚಾರಿಗಳು, ನಾವು ಹಂಗಲ್ಲಪ್ಪ, ನಾವು ಭಾಳ ಸಭ್ಯತೆ ಇದೆ ಅಂತದ್ದು. ಸೊ ಹೀಗಾಗಿ ನಾನು ನಿಮ್ಮ ಮೂಲಕ ಕೇಳ್ಕೊತೇನೆ, ಸಭ್ಯರನ್ನು, ಪ್ರಜಾಪ್ರಭುತ್ವವನ್ನು, ಮಹಿಳೆಯರಿಗೆ, ಕೆಳವರ್ಗದವರಿಗೆ, ಯಾರಿಗೆ ಧ್ವನಿ ಇಲ್ವೋ ಅಂಥವ್ರಿಗೆ ಧ್ವನಿ ಕೊಡುವಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಕಬೇಕು. ಇದು ತುಂಬ ಆಗೋಯ್ತು. ಇವ್ರಿಗೆ ಆಗಲೇ ಏನೋ ಮೋದಿಗೆ ಕೊಡಬೇಕು, ಭಾಳ ಬದಲಾವಣೆ ತರ್ತಾರೆ, ರಕ್ಷಣೆ ಮಾಡ್ತಾರೆ, ಎಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ. ಅವರು ಬರೀ ಜಾತಿ ಬಗ್ಗೆ ಮಾತಾಡ್ತಾರೆ, ಮತ್ತು ಭಾರತೀಯರ ಅವರು ಹೆಣ್ಣು ಮಕ್ಕಳ ಮಾಂಗಲ್ಯ ಬಗ್ಗೆ ಮಾತಾಡ್ತಾರೆ. ರೀ ಈ ಮೋದಿಯವರೇ, ನೀವು ಏನದ್ರ ಬಗ್ಗೆ ಮಾತಾಡಬೇಕು? ಕೆಲಸ ಕೊಟ್ಟಿದ್ದೀರಾ, ಜಾಬ್ ಬಗ್ಗೆ ಮಾತಾಡಿದ್ದೀರಾ, ಅಭಿವೃದ್ಧಿ ಮಾಡಿದ್ದೀರಾ. ಈ ಭಾಗದಲ್ಲಿ ನಿಮಗೆ ಗೊತ್ತಿದೆ ಬರ ಎಂಥ ಒಂದು ಭೀಕರವಾಗಿ ಬಂದಿತ್ತು, ಹತ್ತು ರೂಪಾಯಿ ಕೊಟ್ಟಿಲ್ಲ. ಇದು ಬೀದರ್ಗಾಗಲಿ, ಬೆಳಗಾಂಗಾಗಲಿ, ಬಿಜಾಪುರಕ್ಕಾಗಲಿ, ಬಾಗಲಕೋಟೆ ಭಾಗಗಳಲ್ಲಿ ಒಂದ್ಸರಿ ಪ್ರವಾಹ ಬಂತು, ಇನ್ನೊಂದ್ಸರಿ ಭೀಕರ ಬರ ಬಂತು. ಯಾವುದಕ್ಕೆ ಕೊಟ್ಟಿದ್ದಾರೆ? ನಮ್ಮ ಟ್ಯಾಕ್ಸ್ ತಗೊಂಡು ನಮಗೆ ಕೊಟ್ಟಿಲ್ಲ. ಈ
ಅಮರನಾಥ್ ಮೇಡಮ್ ಅವರು, ಮಾಜಿ ರಾಜ್ಯ ಅಧ್ಯಕ್ಷರು ಮಂಜುಳಾ ನಾಯ್ಡು ಮೇಡಮ್ ಅವರು, ಮತ್ತೆ ಎಲ್ಲ ಕೆ ಪಿ ಸಿ ಸಿದು ದೊಡ್ಡ ದೊಡ್ಡ ಪದಾಧಿಕಾರಿಗಳೆಲ್ಲ ಇಲ್ಲಿ ಬಂದಾರ. ಒಂದೇ ರೀಸನ್ ಏನದ ಅಂದ್ರೆ, ಆಕ್ಚುಲಿ ನಮಗೆ ಇದು ಪ್ರೊಟೆಸ್ಟ್ ಎರಡು ಮೂರು ದಿವಸ ಮುಂಚೆನೆ ಮಾಡೋದಿತ್ತು. ಆದ್ರೆ ಮೇಡಮ್ ಅವರೆಲ್ಲ ಬರ್ಲಿತ್ತಾರ ಅಂತ ಇವತ್ತು ತಾಳ್ಕೊಂಡು ಇವತ್ತು ತಾಳ್ಲಿಕ್ಕೆ ಆಗಿಲ್ಲ. ಇಷ್ಟು ಒಂದು ಘಿನೋನ ಹರ್ಕತ್ ಆಗೋಗ್ಯದ ನಮ್ದು ಆ, ಕರ್ನಾಟಕ ಭಾಗದಲ್ಲಿ, ನಮ್ದು ಹಾಸನದಲ್ಲಿ ಒಂದು ಇಷ್ಟು ನಾಚಿಕೆ ಬರೋಂಥ ಒಂದು ಕಾರ್ಯ ಆಗ್ಯದ ಅಂತಂದ್ರ ಅದು ನಮಗೆ ನೋಡ್ಲಿಕ್ಕೆ ಆಗ್ಲಿಕತ್ತಿಲ್ಲ. ಅದಕ್ಕೆ ಅದಕ್ಕೆ ಇದು ಇದು ಒಂದು ರಾಕ್ಷಸಿ ಕೃತ್ಯ. It's a demonic demonic stunt that has happened here in our state.
State
ಅದಕ್ಕೆ ನಾವು ಎಲ್ಲ ಬೀದರ್ ಮಹಿಳಾ ಕಾಂಗ್ರೆಸ್ ಇಂದ ಆ, ಎಲ್ಲ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು, ಯಾರ್ಯಾರಿಗೆ ಸಂವಿಧಾನದ ಮೇಲೆ ಭರವಸೆ ಅದೇನೋ, ಯಾರ್ಯಾರಿಗೆ ಆ, ಆ, ನಮ್ದು ಸಂವಿಧಾನ ಮೇಲೆ ಭರವಸೆ ಅದ, ಅವರೆಲ್ಲ ಇವತ್ತು ಬಂದು ಇಲ್ಲಿ ಒಂದು ನಾವು ಪ್ರೊಟೆಸ್ಟ್ ಮಾಡ್ಲಿದ್ದೀವಿ. ಪ್ರಜ್ವಲ್ ರೇವಣ್ಣ ಮಾಡಿದ್ದು ಒಂದು ಘಿನೋನ ಘಿನೋನ ಹರ್ಕತ್ ಪೆ ಒಂದೊಂದು ಒಂದು ಅದಕ್ಕೊಂದು ಏನು ವರ್ಡೇ ಇಲ್ಲ ಡೆಫ್ ಡಿಫೈನ್ ಮಾಡ್ಲಿಕ್ಕೆ. ಅಂತ ಒಂದು ಕಾರ್ಯಕ್ಕೆ ಖಂಡಿಸ್ಲಿಕ್ಕೆ ನಾವಿಲ್ಲಿ ಬಂದೀವಿ. ಬಿಜೆಪಿ ಸರ್ಕಾರ ಅಂತ ಒಬ್ಬ ಕ್ರೂರಿ, ಅಂತ ಒಬ್ಬ ಸೈಕೋಪಾತ್, ಅಂತ ಒಬ್ಬ ಹೆಣ್ಮಕ್ಳಿಗೆ ರಾಕ್ಷಸನೇ ಅವನು. ಹೆಣ್ಮಕ್ಳ ಮೇಲೆ ಇದು ಮಾಡಲಿ ಭಾರತದ ಇತಿಹಾಸದಲ್ಲೇ ಇಂಥದ್ದೊಂದು ಕೇಳೇ ಇರ್ಲಿಲ್ಲ. ಎಲ್ಲಾದ್ರೂ ಕೇಳಿರೇನ್ರಿ ನೀವು? ಎರಡ್ ಸಾವಿರ ಮೂರ್ ಸಾವಿರ ಹೆಣ್ಮಕ್ಳನ್ನ ರೇಪ್ ಮಾಡ್ಬಿಟ್ಟು ಅದ್ರದ್ದು ವಿಡಿಯೋ ಮಾಡೋದು ಅಂತಂದ್ರೆ ಆ ಮನುಷ್ಯನ ಮಾನಸಿಕ ಸ್ಥಿತಿ ಯಾರು ಕರೆಕ್ಟ್ ಇಲ್ಲನೇ ಇಲ್ಲ. There is something seriously wrong with that person. He is ill. He needs to be put in an asylum or God knows what should be done with him. ನಮಗೆ ನಮ್ಮ ಜುಡಿಷರಿಯಲ್ಲಿ ಭರವಸೆ ಅದ, ನಮ್ಮ ಜುಡಿಷರಿ ಅದು ಮಾಡ್ತದ. ಇದಕ್ಕೆ ಅವ ಮಾಡಿರೋದು ಒಂದು ಅಪಮಾನಜನಕ ಕೆಲಸದ ಮೇಲೆ ಖಂಡಿಸ್ಲಿಕ್ಕೆ ನಾವು ಇವತ್ತು ಮುನ್ನೂರ್ ನಾಲ್ಕುನೂರ್ಕಿಂತ ಜಾಸ್ತಿ ಹೆಣ್ಮಕ್ಳು ಇಲ್ಲೆಲ್ಲ ಸೇರಿ ಒಂದು ಸ್ಟ್ರಾಂಗ್ ಆಗಿ ಒಂದು ಮೆಸೇಜ್ ಕೊಡ್ತೀವಿ ದಟ್ ನಾವು ಅವ್ರು ಯಾರ್ಯಾರು ಪೀಡಿತ ಹೆಣ್ಮಕ್ಳಿದ್ದಾರೆ, ನಾವು ಅವ್ರ ಜೊತೆ ಇದ್ದೀವಿ. ಇಲ್ಲೇ ನಮ್ದು ಪ್ರೊಟೆಸ್ಟ್ ಮುಗಿಯಲ್ಲ, ಅವ್ರಿಗೆ ಜಸ್ಟಿಸ್ ಸಿಗುವವರೆಗೂ ನಾವು ಆ ಹೆಣ್ಮಕ್ಳ ಜೊತೆ ಇದ್ದೀವಿ. ಮತ್ತು ಇದಲ್ದೇನೆ ಇದಲ್ದೇನೆ ನಾವು ಸುಮಾರು ಎಷ್ಟೊಂದು ಹೆಣ್ಮಕ್ಳು, ಇದು ಒಂದು ಮುದ್ದಾಗಿದೆ, ಆದ್ರೆ ಆಜುಬಾಜು ಎಲ್ಲ ನೋಡಿದ್ರೆ ನಮ್ಮ ಹತ್ರನೇ ಎಷ್ಟೊಂದು ಹೆಣ್ಮಕ್ಳು ಇಂಥದ್ದು ಒಂದು ಕಷ್ಟದ ಥ್ರೂ ಹೋಗ್ಯಾರೋ ಏನೋ, ಅಂಥವ್ರಿಗೂ ಎಲ್ಲ ನಾವು ಆವಾಜ್ ಆಗಿ ಇಲ್ಲಿ ಬಂದೀವಿ. ಅದಕ್ಕೆ ನಂದು ಒಂದು ವಿನಂತಿ ಏನು, ಕೋರಿಕೆ ಏನು, ಪ್ರೆಸ್ ಮೀಡಿಯಾ ಥ್ರೂ ಹೇಳೋದೇನಂತಂದ್ರೆ, ಜನರೇ ನೀವು ಯಾರ್ಯಾರು ನೋಡ್ಲಿಕತ್ತೀರಿ ನೀವೆಲ್ಲರೂ ಪ್ಲೀಸ್ ಎದ್ದೇಳ್ರಿ. ಇಂಥ ಒಂದು ಸರ್ಕಾರ ಬೇಡ, ಯಾರು ನಿಮ್ಮ ಮೈ ಮೇಲೇ ಕೈ ಹಾಕ್ತದ. ಮುಂಚೆ ಸರ್ಕಾರಗ ಜೇಬಿಗೆ ಕೈ ಹಾಕ್ತದ ಅಂತ ಅಂತಿದ್ರು, ಈಗ ಸರ್ಕಾರ ಮೈ ಮೇಲೆ ಕೈ ಹಾಕ್ಲಿತ್ತದ, ಹೆಣ್ ಹೆಣ್ಮಕ್ಳ ಮೈ ಮೇಲೆ ಕೈ ಹಾಕ್ಲಿತ್ತದ. ಯಾರುನು ಯಾರುನು ಸೇಫೇ ಇಲ್ಲ ಇಂಥದ್ದು ಇದ್ರೊಳಗೆ. ಅಂಥ ಸರ್ಕಾರಕ್ಕೆ ತರಬೇಡ್ರಿ. ನಿಂಬಲ್ಲಿ ಮತದಾನ ಒಂದು ಇಷ್ಟು ಸ್ಟ್ರಾಂಗ್ ನಿಮ್ಮದು ಒಂದು ರೈಟ್ ಅದ. ನಿಮ್ಮ ಮತದಾನ ಕರೆಕ್ಟಾಗಿ ಸೋಚ್ ವಿಚಾರ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿ, ಎಜುಕೇಟೆಡ್ ಜನಕ್ಕೆ ಮುಂದೆ ತರೋಣ, ಯಂಗ್ ಜನಕ್ಕೆ ಮುಂದೆ ತರೋಣ, who actually understand the nitty-gritties, who have sense in their head, who can understand the problems, who can relate to people, ಅಂಥವ್ರಿಗೆ ತಂದು.
ಸ್ವಲ್ಪ ದೊಡ್ಡದಾಯ್ತು, ಕಡಿಮೆ ಮಾಡ್ಕೊ, ಇನ್ನೊಂದು ಸ್ವಲ್ಪ ಬರ್ರಿ.